ಸಲ್ಲಿಸ್ತಾ, ವೇದಿಕೆಯಲ್ಲಿರುವಂತಹ ಪರಮ ಪೂಜ್ಯರಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತಾ, ಎಲ್ಲ ಆತ್ಮೀಯ ಬಂಧು ಭಗಿನಿಯರೇ, ಇವತ್ತು ಬಹಳ ಪವಿತ್ರ ದಿನ, ಎಲ್ಲರೂ ಧನ್ಯರಾಗುವಂತಹ ದಿನ. ಕರ್ಮ, ಜ್ಞಾನ, ಯೋಗ ಎಲ್ಲದರ ಒಂದು ವಿಸ್ತೃತವಾದಂತಹ ಪರಿಚಯವನ್ನು ಪೂಜ್ಯರಿರುವರು ನಮಗೆ ಮಾಡಿಸಿಕೊಟ್ಟಿದ್ದಾರೆ. ಆಧ್ಯಾತ್ಮಿಕತೆ ಅಂತ ಹೇಳಿದ್ರೆ ಕೇವಲ ಕೆಲವು ಆಚಾರ ವಿಚಾರಗಳಲ್ಲ. ರಿಲಿಜನ್ is realisation ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ನಮ್ಮ ವ್ಯಕ್ತಿತ್ವದಲ್ಲಿ ಏನಿದೆಯೋ ಅದೇ ಧರ್ಮ. ಪೂಜ್ಯ ಸ್ವಾಮೀಜಿಯವರು ಬಹಳ ಚೆನ್ನಾಗಿ ಏಕದೇವೋಪಾಸನೆಯ ಮತ್ತು ದೇವರ ಒಂದು ಸ್ಪಷ್ಟ ಪರಿಚಯವನ್ನು ಮಾಡಿಸಿದ್ದಾರೆ. ದೇವರು ನಿಜವಾಗಲೂ ಯಾರು, ಅವನ ಆರು ಗುಣಗಳು ಯಾವುದು, ಆರು ಗುಣಗಳ ಪರಿಚಯದಿಂದ ನಾವು ದೇವರ ಉಪಾಸನೆ ಮಾಡಬೇಕು. ಉಪಾಸನೆ ಶ್ರೀರಾಮಕೃಷ್ಣರು ಹೇಳ್ತಾ ಇದ್ರು, ದೇವರು ನಮ್ಮವನು ಅಂತ ಅವನ್ನ ಪೂಜೆ ಮಾಡಬೇಕು. ಎಲ್ಲರಿಗಿಂತ ಹತ್ತಿರವಾದವನು ದೇವರು ನಮಗೆ. ಯಾಕೆ? ನಮ್ಮ ಅಂತರ್ಯಾಮಿ ಅವನು, ನಮ್ಮೆಲ್ಲರಲ್ಲೂ ಅವನೇ ಇದ್ದಾನೆ. ಮೊದಲು ಇಲ್ಲಿ ಶ್ರೀರಾಮಕೃಷ್ಣರು ಚೆನ್ನಾಗಿ ಹೇಳ್ತಾ ಇದ್ರು, ಅಲ್ಲಿ ಅಲ್ಲಿ ಅಜ್ಞಾನ, ದೂರದಲ್ಲಿ ದೇವರಿದ್ದಾನೆ, ಕಾಶಿಯಲ್ಲೋ ಅಯೋಧ್ಯೆಯಲ್ಲೋ ಅಥವಾ ಕೇದಾರದಲ್ಲೋ ಬದ್ರಿಯಲ್ಲೋ ಅಂತ ಹೇಳಿದ್ರೆ ಅದು ಅಜ್ಞಾನ. ಇಲ್ಲಿ ನನ್ನ ಒಳಗಡೆಯೇ ಇದ್ದಾನೆ ಅಂದರೆ ಅದು ಜ್ಞಾನ. ಒಳಗಡೆ ಇರೋದನ್ನು ಫಸ್ಟು ನಾವು ನೋಡಬೇಕು. ನಮ್ಮೊಳಗೆ ಅದೇ ಅಂತರ್ಯಾಮಿಯಾಗಿ ಜ್ಞಾನಸ್ವರೂಪನಾಗಿ ಯಾದೇವಿ ಸರ್ವಭೂತೇಷು ಚೇತನೇತ್ಯಭಿಧೀಯತೆ ತಿಥಿರೂಪೇಣ ಯಾ ಕೃತ್ಸ್ನ ಮೇತದ್ವ್ಯಾಪ್ಯ ಸ್ಥಿತಾ ಜಗತ್ ನಮಸ್ತಸ್ಯೈ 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 ನಮೋ ನಮಃ. ನಮ್ಮೆಲ್ಲರಲ್ಲೂ ಆ ಪ್ರಜ್ಞಾರೂಪಕವಾಗಿ ಪ್ರಜ್ಞೆಯಾಗಿ ತಾಯಿ ಇದ್ದಾಳೆ. ಅದರ ಅರಿವಿರ್ಬೇಕು ನಮ್ಗೆ ಯಾವಾಗಲೂ ಅಷ್ಟೇ. ವಿವೇಕಾನಂದರು ಹೇಳ್ತಾರೆ, indeed my words can be put into a few words, that is preach unto mankind their divinity and make it manifest in every moment of life.
ಆ ಆಧ್ಯಾತ್ಮಿಕತೆ ಎನ್ನುವುದು ಬೆಳಗಿನಿಂದ ರಾತ್ರಿ ಮಲಗುವವರೆಗೂ ಇಡೀ ರಾತ್ರಿಯೂ ಅದೇ ಚಿಂತನೆಯ ಗುನುಗಲ್ಲಿರಬೇಕು. ಅದು ನಿಜವಾದ ಆಧ್ಯಾತ್ಮಿಕತೆ. ದೇವರಿಗೆ ನಲವತ್ತೈದು ಕೋಟಿಯ ಕಿರೀಟವನ್ನು ಹೊದಿಸಿ ಇನ್ಯಾರ್ದೋ ಹಣವನ್ನು ಲಪಟಾಯಿಸಿದರೆ ಅದು ಆಧ್ಯಾತ್ಮಿಕತೆ ಅಲ್ಲ. ಅದು ಕೇವಲ ನಾವು ದೇವರಿಗೆ ಮೋಸ ಮಾಡೋದಕ್ಕಾಗುವುದಿಲ್ಲ. ಸ್ವಾಮಿ ಜಗದಾತ್ಮಾನಂದಿಯವರು ಯಾವಾಗಲೂ ಒಂದು ಜೋಕ್ ಹೇಳ್ತಾ ಇದ್ರು. ಒಮ್ಮೆ ಒಂದು ದೊಡ್ಡ ಹರಿಕತೆ ನಡೀತಿತ್ತಂತೆ. ಅಲ್ಲಿ ಹರಿಕತೆ ನಡೀತಿರುತ್ತೆ, ಅಲ್ಲಿ ಭಕ್ತರು ಕೇಳ್ತಿರ್ತಾರೆ. ಕೆಲವರು ಅದನ್ನು ಉಪಯೋಗಿಸ್ಕೊಂಡು ತಮ್ಮ ಕರಾಮತ್ತನ್ನು ಮಾಡ್ತಿರ್ತಾರೆ. ಒಬ್ಬ ಪಿಕ್ ಪ್ಯಾಕೆಟರು ರಿಟೈರ್ಡ್ ಆಗ್ತಿದ್ನಂತೆ, we are S ತಗೊಂಡು ಮಗನ ಫುಲ್ ಟ್ರೈನ್ ಮಾಡಿ ಇವತ್ತು ನಿಂದು ಒಳ್ಳೆ ಅವಕಾಶ ಇದೆ ಹೋಗಿ ನೋಡು ಅಂಥೇಳಿ ಎಲ್ಲ ಟ್ರೈನ್ ಮಾಡಿ ಕಳಿಸಿದ್ನಂತೆ. ಅದು ನೋಡು, ಆ ದಾಸರೇನು ಹೇಳ್ತಾರೆ ಅದು ಕೇಳಿಸ್ಕೊಬೇಡ ಅಷ್ಟೇ ಅಂಥೇಳಿ ಆದೇಶ ಕೊಟ್ಟು ಕಳಿಸಿದ್ನಂತೆ. ಅವನು ಹೊರಟ ಹೋದ. ಹೋಗ್ತಿರ್ಬೇಕಾದ್ರೆ ಅಲ್ಲಿ ದಾಸರು ಜೋರಾಗಿ ಗರ್ಜಿಸ್ತಾ ಇದ್ದಾರೆ, ನಾವು ಮನುಷ್ಯರಿಗೆ ಮೋಸ ಮಾಡಬಹುದು, ಮನುಷ್ಯರ ಕಣ್ಣನ್ನು ತಪ್ಪಿಸಬಹುದು, ವಕೀಲರ ಕಣ್ಣನ್ನು ತಪ್ಪಿಸ್ಬೋದು, ನ್ಯಾಯಾಧೀಶರ ಕಣ್ಣನ್ನು ತಪ್ಪಿಸ್ಬೋದು, ಆದರೆ ದೇವರ ಕಣ್ಣನ್ನು ತಪ್ಪಿಸೋಕ್ಕಾಗೋದಿಲ್ಲ. ದೇವರು ಎಲ್ಲವನ್ನೂ ನೋಡ್ತಾನೇ ಇರ್ತಾನೆ, ಯಾವಾಗಲೂ ನೋಡ್ತಾನೆ ಇರ್ತಾನೆ ಅಂತ ಜೋರಾಗಿ ಹೇಳ್ತಿದ್ದನ್ನ ಇವನ್ ಪಾಪ ಕಾಲಿಗೆ ಮುಳ್ಳು ಚುಚ್ಕೊಂಡು ತೆಗಿಬೇಕಾದ್ರೆ ಅದೆಲ್ಲ ಕೇಳಿಸ್ಕೊಬಿಟ್ಟ. ಸರಿ ಹೋದ, ಇನ್ನೇನು ಒಬ್ಬನ ಜೋಬ್ ಕತ್ತರಿಸ್ಬೇಕು, ಆ ಸಮಯ ಕರೆಕ್ಟಾಗಿ ಅವನಿಗೆ ನೆನಪಾಯಿತು, ದೇವರೆಲ್ಲ ನೋಡ್ತಾ ಇರ್ತಾನೆ, ಹೆಂಗಪ್ಪ ಕತ್ತರಿಸೋದು ಅಂತ ಬಂದ್ಬಿಟ್ಟ ವಾಪಸ್. ತಂದೆ ಬಂದು ಕೇಳ್ದ, ಏನೇ ಮಗನೇ ಆಪರೇಷನ್ ಸಕ್ಸಸ್ಸಾ? ಇಲ್ಲಪ್ಪ, ಫೇಲ್ಯೂರು. ಛೇ, ನನ್ನ ಜೀವನದಲ್ಲೇ ಒಂದು ಫೇಲ್ಯೂರ್ ಇಲ್ಲ, ನೀನು ಡೆಬ್ಯೂಲ್ಲೇ ಹೋಗಿ ಫೇಲ್ಯೂರ್ ಆಗಿದೆಯಲ್ಲೋ, ನನ್ನ ಮಗನಾಗಿದ್ದಕ್ಕೆ ಸಾರ್ಥಕ ಆಗಲಿಲ್ಲ ನೀನು ಅಂತ ಹೇಳಿ ಭಾಳ ಬೈದು, ವಾ ನಿನಗೊಂದು ಡೆಮಾನ್ಸ್ಟ್ರೇಷನ್ ಲೆಸನ್ ಕೊಡ್ತೀನಿ ಅಂತ ಬಂದ. ಬಂದು ನೋಡಿ ಕೂಡಲೇ ಅವನೇನು ಕ್ಷಣಾರ್ಧದಲ್ಲಿ ಕತ್ತರಿಸುವಂತಹ ಚಾಕಚಕ್ಯತೆ ಅವನಲ್ಲಿತ್ತು. ಏನು ಕತ್ತರಿಸ್ಬೇಕು, ಮಗ ಜೋರಾಗಿ ಕೂಗ್ಬಿಟ್ಟ, ಅಪಾ ದೇವರು ನೋಡ್ತಾ ಇರ್ತಾನೆ ಅಂತ. ಆದ್ರಿಂದ ಸರ್ವಧೀ ಸಾಕ್ಷಿಭೂತಂ ಬ್ರಹ್ಮಾನಂದಂ ಪರಮಸುಖದಂ. ಗುರುಗಳನ್ನ ಭಗವಂತನನ್ನ ನಾವು ಯಾವಾಗಲೂ ಹೇಗೆ ಸ್ತುತಿ ಮಾಡ್ತೇವೆ? ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಆಮೇಲೆ ಸ್ವಾಮೀಜಿ ಬಹಳ ಚೆನ್ನಾಗಿ ಕಡೆಯದೊಂದು ಹೇಳಿದ್ರು, ಕರ್ಮಾಧ್ಯಕ್ಷ ಅಂತ. ಕರ್ಮಾಧ್ಯಕ್ಷ ನಿಜವಾಗ್ಲೂ ಈಗಿರುವ ದೊಡ್ಡ ಸಂಶಯವನ್ನು ಸ್ವಾಮೀಜಿ ನೀವು ಎಲ್ರಿಗೂ ನಿವಾರಣೆ ಮಾಡಿದ್ರಿ. ಇವನೇನ್ರಿ ಅಷ್ಟೆಲ್ಲ ಮೋಸ ಮಾಡಿದ್ದಾನೆ, ಈಗ ಬಹಳ ಸಾಚಾ ಥರ ಓಡಾಡ್ತಾ ಇದ್ದಾನೆ, The source of all miseries is ignorance. ನಮ್ಮೆಲ್ಲ ದುಃಖಗಳಿಗೆ, ನಮ್ಮೆಲ್ಲ ಪಾಪಗಳಿಗೆ ನಮ್ಮ ಅಜ್ಞಾನವೇ ಕಾರಣ. ಅಜ್ಞಾನದಲ್ಲಿ ಈ ಮನುಷ್ಯ ಎಲ್ಲ ಪಾಪವಗೈಯುವನು. ಸದ್ಗುರು ದೊರೆತರೆ ಕ್ಷಣ ಮಾತ್ರದಲ್ಲಿ ಅವನು ಉದ್ಧಾರ ಆಗ್ಬಿಡ್ತಾನೆ. ಅದರಿಂದ ಈ ಅಜ್ಞಾನ ಅನ್ನೋದು ಪಾಪ, ಮೋಸ ಇದೆಲ್ಲ ಇದೆಯಲ್ಲ, ಗೊತ್ತಿಲ್ಲದೆ ಮಾಡುವಂಥ ಅಪರಾಧಗಳು. ಆದರೆ ಅವನಿಗೆ ಅರಿವು ಉಂಟಾದಾಗ ಅವನು ಎಂತೆಂಥದ್ದಿದೆ, ರತ್ನಾಕರನಾಗಿದ್ದಂಥ ದೊಡ್ಡ ದರೋಡೆಕೋರ ನಾರದ ಮಹರ್ಷಿಗಳ ಅನುಗ್ರಹದಿಂದ ಮಹಾನ್ ವಾಲ್ಮೀಕಿ ಮಹರ್ಷಿ ಆಗ್ಲಿಲ್ವೇ? ಕ್ರೂರಿಯಾಗಿದ್ದಂತಹ ಅಂಗುಲಿಮಾಲ ಬುದ್ಧನ ಸಂಸರ್ಗದಿಂದ ಮಹಾನ್ ಸಂತನಾಗ್ಲಿಲ್ವೇ? ಅದರಿಂದ ಅವಕಾಶ ಇದೆ. ವಿವೇಕಾನಂದರು ಹೇಳ್ತಾರೆ, ಛೇ ಎಂಥ ಪಾಪ ಬಿಡು, ನೀನು ಎಂಥ ಪಾಪ ಮಾಡಿದ್ರು ಅದು ಪಾಪವಲ್ಲ. ಯಾಕೆ? ಈ ದೇಹವೇ ಈ ಪಾಪದ ಒಂದು ಮುದ್ದೆ ಅಷ್ಟೇ. ಆದರೆ ನಿನ್ನ ಒಳಗಡೆ ಅದೇ ಸಚ್ಚಿದಾನಂದ ಇದ್ದಾನೆ, ಯಾವಾಗಲೂ ಇದ್ದಾನೆ. ನೀನು ಪಾಪ ಮಾಡು, ಪುಣ್ಯ ಮಾಡು, ಈ ಪಾಪ ಪುಣ್ಯಗಳು ಎರಡೂ ಬಂಧನಗಳೇ. ಇದು ಯಾವುದು ನಮ್ಮನ್ನ ಮೋಕ್ಷಕ್ಕೆ ಕರೆದುಕೊಂಡು ಹೋಗೋದಿಲ್ಲ. ಪುಣ್ಯ ಸಂಗ್ರಹ ಮಾಡಬೇಕು, ಆದರೆ ಆ ಪುಣ್ಯದ ಫಲವನ್ನು ಭಗವಂತನಿಗೆ ಅರ್ಪಣೆ ಮಾಡಿಬಿಡಬೇಕು. ಆವಾಗ ನಾವು ಮೋಕ್ಷದ ಮಾರ್ಗವನ್ನ ಪಡಿತೇವೆ. ಅಂತಹ ಶ್ರೇಷ್ಠವಾದಂತಹ ಜೀವನ ಶಾರದಾ ಮಾತೆಯವರು ಒಮ್ಮೆ ಹೇಳ್ತಾರೆ, ಮಗು ನೀನು ಅನ್ಕೊಂಡಿದ್ಯಾ ವಿಧಿಯಂತೆ ಎಲ್ಲ ಆಟ ಆಗುತ್ತೆ ಅಂತ, ನಿಜ. ಆದರೆ ಯಾರು ಭಗವಂತನ ಭಕ್ತರೋ, ಯಾರು ಭಗವಂತನಿಗೆ ಶರಣಾಗಿದಾರೋ, ವಿಧಿ ಎಡಕ ಬಲದ ಕೈಯಲ್ಲಿ ಬರೆದಂಥದ್ದನ್ನ ಎಡದ ಕೈಯಲ್ಲಿ ಅಳಿಸಿ ಹಾಕ್ಬಿಡುತ್ತೆ. ಎಂಥ ಮಾತು! ಅದನ್ನೇ ಸ್ವಾಮೀಜಿ ಆಗಲೇ ಹೇಳಿದ್ದು. ನೀವು ಸತ್ಕರ್ಮಗಳನ್ನು ಮಾಡದೇ ಇರೋದ್ರಿಂದ ಪಾಪಕರ್ಮಗಳನ್ನು ಮಾಡ್ತಿದ್ರಿ. ಸತ್ಕರ್ಮಗಳು ಸಚ್ಚಿಂತನೆಗಳಿಂದ ಮನುಷ್ಯ ಬದಲಾವಣೆ ಆಗ್ತಾ ಹೋಗ್ತಾನೆ. ಆ ಬದಲಾವಣೆ ಆದಾಗ ಭಗವಂತ ಅವನ ಕರ್ಮದ ಫಲದ ತೀವ್ರತೆಯನ್ನು ಕಡಿಮೆ ಮಾಡಿ ಅವನನ್ನ ಉದ್ಧಾರ ಮಾಡ್ತಾನೆ. ಅದರಿಂದ ನಾವು ಸತ್ಕರ್ಮಗಳನ್ನ, ಸಚ್ಚಿಂತನೆಗಳನ್ನ ನಿಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆಗೆ ಮಾಡಬೇಕು ಅಂತ ಸ್ವಾಮೀಜಿ ಗುಡುಗಿ ಹೇಳಿದ್ರು. ಬಹುಶಃ ಮುಂದಿನ ಸತ್ಸಂಗದಲ್ಲಿ ಕೆಲವರು ಕರ್ಕೊಂಡ್ ಬರ್ಬೋದು ಅಂತ ಅನ್ಕೊಳ್ತೇನೆ. ಆದ್ರೆ ನಮ್ಮ ರಾಘವೇಂದ್ರ ಏನು ಪುಟ್ಟ ಹುಡುಗನೇ ಕರ್ಕೊಂಬಂದಿದ್ದಾರೆ. ಅವನು ಏನು ಭಾರದ್ವಾಜನ, ಭಾರ್ಗವ. ಅವನು ಭಾರ್ಗವ ಅಂತ ಹೇಳಿದ್ರೆ ಯಾರು ಗೊತ್ತಾ? ಪರಶುರಾಮ. ಇವತ್ತು ಪರಶುರಾಮರೇ ಬೇಕಾಗಿರೋದು. ಸ್ವಾಮೀಜಿಯವರು ಪೂಜ್ಯ ಕೈಲಾಸಾಶ್ರಮದ ಶ್ರೀಗಳು ಹೇಳಿದ್ರು, strength is life, weakness is death. ವಿವೇಕಾನಂದರು ಎಂಥ ಅದ್ಭುತವಾದಂತಹ ಒಂದು ಮಾತನ್ನು ಹೇಳಿದ್ರು ಸ್ವಾಮೀಜಿಯವರು. ನಾವು ಯಾರು ಗೊತ್ತಾ? ನಕ್ಷತ್ರಗಳನ್ನ ಪುಡಿ ಮಾಡುವವರು.
ಎಲ್ಲ ಈ ಭೂ- ಇದನ್ನ ಈ ಲೋಕವನ್ನೇ ಪಲ್ಲಟಗೊಳ್ಳುವಂತೆ ಮಾಡುವವರು. ನಾವು ಯಾರು ಗೊತ್ತಾ? ಶ್ರೀರಾಮಕೃಷ್ಣರ ಕಿಂಕರರು. ಆ ರೀತಿ ಭಾವನೆ ಇರಬೇಕು. ಶ್ರೀರಾಮಕೃಷ್ಣರು ಹೇಳ್ತಾರೆ, ಛೇ, ಎಂತ ದುರ್ಬಲತೆ, ಎಂತ ಪಾಪ. ನೀವೆಲ್ಲ ಹೇಳಬೇಕು, ನಾನು ಆದ್ಯಾಶಕ್ತಿಯ ಪುತ್ರ, ನಾನು ಜಗನ್ಮಾತೆಯ ಪುತ್ರ, ನಾನು ಏನನ್ನು ಬೇಕಾದರೂ ಸಾಧಿಸಬಲ್ಲೆ. ಈ ರೀತಿ ವಿಶ್ವಾಸಗಳನ್ನು ನಮ್ಮ ಮಕ್ಕಳನ್ನು ತುಂಬಬೇಕೇ ಹೊರತು ನೀನು ಏನು ಕೆಲ್ಸಕ್ಕೆ ಬಾರ್ದವನು, ಯೂಸ್ಲೆಸ್ ಫೆಲೋ ಅಂತ ಹೇಳಿ ನಾವು ನೆಗೆಟಿವ್ ಥಾಟ್ ಇರಬಾರ್ದು. ವಿವೇಕಾನಂದ ಒಮ್ಮೆ ಈ ರವೀಂದ್ರ ಠಾಕೂರ್ ರವೀಂದ್ರನಾಥ್ ಠಾಗೂರ್ ಮತ್ತು ನೊಬೆಲ್ ಪ್ರಶಸ್ತಿ ಒಬ್ಬ ವಿಜೇತನಾದಂತಹ ಈ ರೋಮ ರೋಲಾ ಭೇಟಿಯಾದಾಗ ಅವ್ರು ಹೇಳ್ತಾರೆ, ಭಾರತದ ಬಗ್ಗೆ ಪುಸ್ತಕ ಬರೀತಾ ಇದ್ದೇನೆ, ದಯವಿಟ್ಟು ಏನಾದರೂ ಭಾರತದ ಬಗ್ಗೆ ತಿಳಿಸಿ ಅಂತ. ಆಗ ರವೀಂದ್ರನಾಥ್ ಠಾಗೂರ್ ಹೇಳ್ತಾರೆ, "Study Vivekananda. If you want to know India, study Vivekananda. Everything is positive in him, nothing negative" ಅಂತ. ಎಂಥ ಮಾತು! ನಾವು ಇನ್ನೂ ವಿವೇಕಾನಂದರ ನಮ್ಮ ಮಕ್ಕಳಿಗೆ ಓದಿಸ್ತಾ ಇಲ್ಲ, ಎಲ್ಲಿ ಮಕ್ಕಳು ಸನ್ಯಾಸಿಗಳಾಗ್ಬಿಡ್ತಾರೋ ಅಂತ. ಸನ್ಯಾಸಿಗಳಾಗಬೇಕಾದ್ರೆ ಅದು ಪೂರ್ವ ಜನ್ಮದ ಸಾಧನೆ ಬೇಕು. ಸುಮ್ಮನೆ ಎಲ್ಲರೂ ಸನ್ಯಾಸ ತಗೊಳಕ್ಕಾಗೋದಿಲ್ಲ. ನಿಮ್ಮ ಮಗ ಸನ್ಯಾಸಿ ಆದ್ರೆ ಅದಕ್ಕಿಂತ ಶ್ರೇಷ್ಠವಾದ ಮಾರ್ಗ ಇನ್ನೊಂದು ಯಾವುದೂ ಇಲ್ಲ. ಅದು ಒಂದು ನೆನ್ಪಿಟ್ಕೊಳ್ಳಿ. ಎಲ್ಲರ ಮಕ್ಕಳು ಸನ್ಯಾಸಿಗಳಾಗೋದಿಲ್ಲ. ಅದರಿಂದ ಪ್ರೀತಿಯ ಬಂಧುಗಳೇ, ನಾವಿವತ್ತು ಶಕ್ತಿಶಾಲಿಗಳಾಗಬೇಕಾಗಿದೆ ಮತ್ತು ವಿವೇಕಾನಂದರ ಚಿಂತನೆಗಳನ್ನ ಪ್ರಾಮಾಣಿಕವಾಗಿ ಸ್ವೀಕರಿಸಿ ಪುರುಷ ಸಿಂಹರಾಗುವುದರ ಕಡೆ ಗಮನ ಹರಿಸಬೇಕಾಗಿದೆ. ವಿವೇಕಾನಂದ ಹೇಳ್ತಾರೆ, "The older I grow, the everything seems to be lies in manliness. This is my new gospel" ಅಂತ. ಪೌರುಷ ಇವತ್ತು ಬೇಕಾಗಿರೋದು. ಒಳ್ಳೆ ಅವ್ರು ಹೇಳ್ತಾರೆ, ಬಿಲ್ಲು ಬಾಣವನ್ನು ಹೊತ್ತಂತ ಶ್ರೀರಾಮನನ್ನು ಪೂಜೆ ಮಾಡಬೇಕು, ಮಹಾಚಂಡಿಯನ್ನ ನಾವು ಇವತ್ತು ಉಪಾಸನೆ ಮಾಡಬೇಕು, ಕೊಳಲೂದುವ ಕೃಷ್ಣನ ಹಿಂದೆ ಓಡಾಡಿಕೊಂಡು ಹೆಂಗೆಳೆಯರಂತೆ ಓಡಾಡಬಾರ್ದು ಅಂತ ಹೇಳಿದ್ದಾರೆ. ಭಾರತಕ್ಕೆ ಇವತ್ತು ಆ ಒಂದು ಚಿಂತನೆ ಬೇಕಾಗಿದೆ. ನಾವು ಪುರುಷತ್ವ, ಮ್ಯಾನ್ಲಿನೆಸ್ ಅದರ ಕಡೆ ಗಮನ ಹರಿಸೋಣ. ಅಂಥ ಆದ್ಯಾಶಕ್ತಿಯ ಒಂದು ಹೋಮವನ್ನು ಇಲ್ಲಿ ಮಾಡಿದ್ದೇವೆ. ಅದರಿಂದ ಅವಳ ಅನುಗ್ರಹ ಇದು ಕೇವಲ ಯೋಗಾಶ್ರಮದ ಒಂದು ಉತ್ತಮ ಸ್ಥಿತಿಗಾಗಿ ಅಲ್ಲ, ನಾವು ಮಾಡುವ ಪ್ರತಿಯೊಂದು ಕಾರ್ಯವೂ ಪೂಜ್ಯ ಸ್ವಾಮೀಜಿಯವರು ಹೇಳಿದಾಗೆ ಬಹುಜನ ಹಿತಾಯ ಬಹುಜನ ಸುಖಾಯ, ಜಗತ್ ಕಲ್ಯಾಣಾರ್ಥವಾಗಿ, ಲೋಕ ಕಲ್ಯಾಣ. ಓಡಾಡ್ಕೊಂಡು ಆ ಕೊರೋನಾನೇ ಹೊರಟೋಯ್ತು. ಅಂದ್ರೆ ಆ ಫೇತ್ ಇರಬೇಕು, strong faith in Lord, he will take care of everything. ಅಂಥ ಒಂದು ಶರಣಾಗತಿ, ಅಂಥ ಒಂದು ಧೀರೋದಾತ್ತವಾದಂಥ ವ್ಯಕ್ತಿತ್ವವನ್ನು ನಾವೆಲ್ಲ ಬೆಳೆಸ್ಕೊಡುವ ಕಡೆ ಗಮನ ಹರಿಸೋಣ ಈಗ.